ಡಿಕೆ ಬಾಸ್ಗೆ, ಡಿಕೆ ಬಾಸ್ಗೆ.
ತುಂಬಾ ಸಂತೋಷ. ನಾವು ಕನಕಪುರದ ಮಾಜಿ ಪುರಸಭೆ ಅಧ್ಯಕ್ಷೆ, ನಮ್ಗೆ ತುಂಬಾ ಸಂತೋಷ. ಎಲ್ಲಿಲ್ಲದೆ ತುಂಬಾ ಸಂತೋಷ ಆಗಿದೆ. ನಗರಸಭೆ ಅಧ್ಯಕ್ಷೆ ಆಗಿದ್ದೀನಿ. ಎಲ್ಲಿಲ್ಲದೆ ತುಂಬಾ ಸಂತೋಷ. ಯಾಕೆಂದ್ರೆ ಅವರು ಶ್ರಮ ಪಟ್ಟಿದ್ದಕ್ಕೆ ನಿಜವಾಗ್ಲೂ ಅವ್ರಿಗೆ ಇಂಥ ಸ್ಥಾನ ಇನ್ನೂ ಉನ್ನತ ಮಟ್ಟದಲ್ಲಿ ಸಿಗ್ಲಿ. ಅವ್ರಿಗೆ ಎಲ್ಲರ ಅವರ ದುಡಿಮೆ, ಅವ್ರು ಕಷ್ಟಪಟ್ಟು ಎಲ್ಲ ಜನಸೇವೆ ಮಾಡ್ತಾರೆ. ಬೆಳಿಗ್ಗೆ ಎದ್ರೆ ಅವರು ಇನ್ನೇನು ಇಲ್ಲ, ಬೆಳಿಗ್ಗೆ ಎದ್ರೆ ಜನಕ್ಕೆ ಏನ್ ಕೆಲಸ ಏನಾಗ್ಬೇಕು ಪ್ರತಿಯೊಂದ್ರಲ್ಲೂ ಅವರು ತಮ್ಮದೇ ಆದ ಜೀವನ ತ್ಯಾಗ ಮಾಡ್ತಾ ಇದ್ದಾರೆ ಬೆಳಿಗ್ಗೆ ಎದ್ದು. ಅಂತ ಪುಣ್ಯಾತ್ಮನ್ಗೆ ಇವತ್ತು ಸಿಕ್ಕಿರೋದು ನಮ್ಗೆಲ್ಲರಿಗೂ, ಮಹಿಳೆಯರಿಗಂತೂ ತುಂಬಾ ಎಲ್ಲಿಂದ ಸಂತೋಷ ಹೇಳೋದು. ಅದೇನೇ ನಾನು ಹೇಳೋದು, ತುಂಬಾ ಅದಂತೂ ನಾವು ತುಂಬಾ ಅದನ್ನ ಯಾವ ಕಾಲಕ್ಕೂ ನಾವು ಮ- ಅದು ತುಂಬಾ ತಪ್ಪು ಮಾಡಿದೀವಿ. ಅದು ಆ ವಿಷಯದಲ್ಲಂತೂ ನಾವು ತಪ್ಪಸ್ತ್ರ ಆಗ್ಬಿಟ್ಟಿದೀವಿ. ಯಾಕೆ ಅಂತಾನೆ ಗೊತ್ತಿಲ್ಲ. ಅನ್- ಅಂತ ವ್ಯಕ್ತಿನ ನಾವು ಕಳ್ಕೊಳ್ಳೋ ಬ- ಇವತ್ತು ಎಲ್ಲಿಲ್ಲ ಸರ್. ಇವತ್ತು ನೋಡಿ ಅವ್ರ ಫಲ ಕಷ್ಟಪಟ್ಟಿರ್ತೀವಿ, ದೇವ್ರು ಅವ್ರ ಫಲ ದೊರಕಿಸಿದ್ದಾನೆ ಅಲ್ವಾ? ಅವ್ರು ಕಷ್ಟಪಡಕ್ಕೆ ಇನ್ನೂ ಬೆಳೀಲಿ ಅವ್ರು. ಇನ್ನ ಇನ್ನ ನಮ್ ಕನಸು ಏನಿದೆ ಅಂದ್ರೆ, ಅಣ್ಣ ಫಸ್ಟ್ ಮುಖ್ಯಮಂತ್ರಿ ಆಗಿ, ಮತ್ತೆ ತಮ್ಮ ಅಣ್ಣ ಫಸ್ಟ್ ಮುಖ್ಯಮಂತ್ರಿ ಆಗಿ, ಮತ್ತೆ ತಮ್ಮ ಯಾವತ್ತು ರಾಮ ಲಕ್ಷ್ಮಣಂಗ ಅವರಿಬ್ರು ಹಿಂಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಯಾಕೆಂದ್ರೆ ಬೆಳಿಗ್ಗೆ ಎದ್ರೆ ಅವ್ರಿಗೆ ಏನು ಇಲ್ಲ, ಅವ್ರಿಗಾಗಿ ಹೆಂಡತಿ ಮಕ್ಕಳಿಗಾಗಿ ಜನಸೇವೆನೆ. ಅವ್ರು ಬೆಳಿಗ್ಗೆ ಎದ್ರೆ ಏನೇನಾಗ್ಬೇಕು, ಗ್ರಾಮಸ್ಥರು ಎಲ್ಲಾಗ್ಬೇಕು, ಹಳ್ಳಿಲಿ ಏನಾಗ್ಬೇಕು, ಇನ್ನೆಲ್ಲಾಗ್ಬೇಕು, ಪ್ರತಿಯೊಂದು ಸ್ಥೇ- ಸ್ಥಾನಗಳಲ್ಲೂ ಹುಡುಕಿ ಹುಡುಕಿ ಅವರು ಅವ್ರದೇ ಆದ ಒಂದು ವೈವಿಧ್ಯದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಭಗವಂತ ಒಳ್ಳೇದ್ ಮಾಡ್ಲಿ. ನಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ನಮ್ಮ ಮಹಿಳೆಯರಲ್ಲಿ, ನಮ್ಮಂತ ಮಹಿಳೆಯರಿಗೆ ಮತ್ತೆ ಎಲ್ಲರಿಗೂ ಒಳ್ಳೇದ್ ಮಾ ಸೇವೆ ಮಾಡಿ ಸಲ್ಲಿಸ್ಲಿ, ಭಗವಂತ ಶಕ್ತಿ ಕೊಡ್ಲಿ ಅಂತ ಅವ್ರಿಗೆ ನಾವು ಕೇಳ್ಕೊಳ್ತೀವಿ.
ನಗರಸಭಾ ಅಧ್ಯಕ್ಷರು. ಇವತ್ತು ನಮ್ಮ ಸಹೋದರ ಡಿ ಕೆ ಸುರೇಶ್ ಅವರು ಬಮೂಲ್ಗೆ ಅಧ್ಯಕ್ಷ ಆಗಿರೋದು ನಮಗೆ ತುಂಬ ತುಂಬ ಸಂತೋಷ ಆಗಿದೆ. ಸತ್ಯಕ್ಕೆ ಯಾವತ್ತಿದ್ರು ಸತ್ಯಕ್ಕೆ ಯಾವತ್ತಿದ್ರು ಸಾವಿಲ್ಲ ಅನ್ನುವಂಗೆ ಅವ್ರ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಯಾವಾಗ್ಲೂ ಅವ್ರು ಮುಂದೆ ಇದ್ದೇ ಇರ್ತಾರೆ. ಜನಸೇವೆಗೋಸ್ಕರನೇ ಅವ್ರು ಇರೋದು. ಅಣ್ಣ ತಮ್ಮ ಚೆನ್ನಾಗಿ ನಮ್ಮ ಒಂದು ಅಭಿವೃದ್ಧಿ ಮಾಡ್ತಾರೆ ನಮ್ಮ ಇದನ್ನ ಕ್ಷೇತ್ರ.
ಡಿ ಕೆ ಸುರೇಶ್ ಅವರು ಯಾವಾಗ್ಲೂ ಚೆನ್ನಾಗೇ ಇರ್ತಾರೆ, ಜನಸೇವೆಗೋಸ್ಕರ ದುಡಿತಾ ಇದ್ದಾರೆ. ರಾಮ ಲಕ್ಷ್ಮಣ ಹೇಗೂ ಇತಿಹಾಸ ಮತ್ತೆ ಮ- ಮಹಾಭಾರತ ಹೇಗಿದೆಯೋ ಹಾಗೆ ನಮ್ಮ ಕನಕಪುರ ತಾಲೂಕು ಅಂತಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ಸುರೇಶ್ ಅವರು. ಅವ್ರು ಫಸ್ಟ್ ಲೋಕಸಭಾ ಸದಸ್ಯರಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲ ಮನೆ ಮನೆ ಮಾತಾಗಿದ್ದಾರೆ. ಈಗ ಲೋಕಸಭೆಯಲ್ಲಿ ಇನ್ನುಳಿಗೆ ಹಿನ್ನಡೆ ಆದ್ರೂ ಕೂಡ ಪರವಾಗಿಲ್ಲ, ನಮ್ಮ ರಾಜ್ಯ ಸರ್ಕಾರ ಮಟ್ಟದಲ್ಲಿ ಪ್ರತಿಯೊಬ್ಬರು ಜನಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಅವ್ರನ್ನ ನೀವು ಬಬೂಲ್ಗೆ ಬರಲೇಬೇಕು ಅಂತ ಹೇಳಿ ಒತ್ತಡ ಕೊಟ್ಟು ಅವರ ಈ ಆಸೆಯನ್ನು ಈಡೇರಿಸಿದ್ದಾರೆ. ಅದಕ್ಕೆಲ್ಲರ ಮಾತಿಗೆ ಬೆಲೆ ಕೊಟ್ಟು ಅವರು ಮತ್ತೆ ಅಧ್ಯಕ್ಷ ಸ್ಥಾನಕ್ಕೆ ಸ್ವೀಕಾರ ಮಾಡಿದ್ದಾರೆ. ಅವ್ರು ಜನಸೇವೆ ಮಾಡ್ತಾರೆ. ಅದು ಹಾಗಾಗಿ ದೇವರು ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿ, ಆಯಸ್ಸು, ಆರೋಗ್ಯ ಕೊಟ್ಟು ಜನಸೇವೆಗೆ ಅಣ್ಣ ತಂದ್ರೆ ಸೀಮಿತ ಆಗಿದ್ದಾರೆ. ಆ ದೇವರಿಗೆ ಎಲ್ಲ ಜನಸೇವೆ ಮತ ಮತ್ತೆ ಮತಗಳ ಜನ ಮುಖಾಂತರ ಅವ್ರಿಗೆ ಎಲ್ಲ ಪ್ರೋತ್ಸಾಹ ಇದೆ. ಹಾಗಾಗಿ ಆ ದೇವರು ಯಾವಾಗ್ಲೂ ಕಾಪಾಡ್ತಾ ಇರ್ಲಿ. ಅವ್ರ ಸಾಧಕಗಳ ಸರದಾರರು ಹೋಗಿದ್ದಾರೆ. ಮತ್ತೆ ನಮ್ಮ ಸುಕನ್ಯಾ ರಂಗಸ್ವಾಮಿ, ಕನಕಪುರ ತಾಲೂಕ್ ಪಂಚಾಯತಿ ಡಿಸ್ಟಿಕ್ ಕೆಡಿಪಿ ಅಧ್ಯಕ್ಷ.
ಅವರು ಇವಾಗ ಬಮೂಲ್ನ ಅಧ್ಯಕ್ಷರಾಗಿದ್ದಾರೆ. ರೈತರ ಪರ ಕೆಲಸ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಅವರಿಗೆ ಒಂದು ಅಧ್ಯಕ್ಷ ಸ್ಥಾನನ ಕೊಟ್ಟಿದ್ದಾರೆ. ಅವರ ಕೆಲಸನಿಗೆ ಕೆಲಸಕ್ಕೆ ಮೆಚ್ಚಿ ಜನ ಕೊಟ್ಟಿರೋ ಒಂದು ಅಧಿಕಾರ. ಯಾಕೆಂದ್ರೆ ಅವ್ರು ಎಂ ಪಿ ಆಗಿದ್ದಾಗ ಕೂಡ ಕೆಲವೊಂದು ವರ್ಕ್ಗಳನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಈಗ ರೈತರ ಪರ ನಿಂತ್ಕೊಂಡಿರೋದ್ರಿಂದ, ಈ ರೈತರು ಇವಾಗ ಅಧ್ಯಕ್ಷರಾದ್ರಿಂದ ರೈತರ ಪರ ಕೆಲಸನ ಮಾಡ್ತಾರೆ. ಅವ್ರಿಗೆ ಅದಕ್ಕೆ ಇನ್ನು ಮುಂದೆ ಹೆಚ್ಚಿನ ಅಧಿಕಾರ ಸಿಗ್ಲಿ, ರೈತರ ಪರ ಕೆಲಸ ಮಾಡುವಂತ ಅವಕಾಶಗಳು ಸಿಗ್ಲಿ ಅಂತ ಹೇಳಿ ಅವ್ರಿಗೆ ಹಾರೈಸ್ತೀನಿ ಸರ್.
ಮೊದಲಿಗೆ ಡಿ ಕೆ ಸುರೇಶ್ ಅಣ್ಣವ್ರಿಗೆ ಅಭಿನಂದನೆ ಹೇಳ್ಬೇಕು. ಯಾಕೆ ಅಂತಂದ್ರೆ ಅವರು ಸಂಸದರಾಗ್ಲಿ ಇಡೀ ರಾಜ್ಯದಲ್ಲೆಲ್ಲ ಇಡೀ ಆ ರಾಷ್ಟ್ರದಲ್ಲಿ ಹೆಸರು ಮಾಡಿದಂತಹ ಮಹಾನ್ ವ್ಯಕ್ತಿ. ಹಾಗಾಗಿ ಅವರು ಒಳ್ಳೆ ರಾಜಕಾರಣಿ ಅಂತ ಇಡೀ ಜನಕ್ಕೆ ದೇಶಕ್ಕೆ ಗೊತ್ತಿದೆ. ಹಾಗಾಗಿ ಇವತ್ತು ಎಲ್ಲ ಅವರ ತಂದೆ ಆ ಹೈನುಗಾರಿಕೆ ರೈತರಾಗಿ ಹುಟ್ಟಿ ಇವತ್ತು ಡಿ ಕೆ ಸುರೇಶ್ ಅಣ್ಣವರವರು ಈ ಬಮೂಲ್ಗೆ ಅಧ್ಯಕ್ಷರಾಗಿದ್ದು ಆ, ನಮಗಲ್ಲ ಇಡೀ ರಾಜ್ಯಕ್ಕೆ ಸಂತೋಷ ಆಗಿದೆ. ಯಾಕೆ ಅಂತ ಅಂತ ಹೇಳಿದ್ರೆ ಅವರು ದೊಡ್ಡ ರಾಜಕಾರಣಿಗಳು, ಅವರು ದೊಡ್ಡ ರಾಜಕಾರಣ. ಹಾಗಾಗಿ ಬಮೂಲ್ಗೆ ಅಧ್ಯಕ್ಷರಾಗಿರೋದು ತುಂಬಾ ನಮ್ಮೆಲ್ಲರಿಗೂ ಒಳ್ಳೆ ವಿಷಯ ಆಗಿದೆ. ಮತ್ತೆ ಇಲ್ಲಿ ಏನು ಬೆಂಗಳೂರಿನಲ್ಲಿ ಬೆಂಗಳೂರು ಹೈನುಗಾರಿಕೆ ಬಮೂಲಲ್ಲಿ ಬಡವರಿಗೆ ಆ ಸವಲತ್ತು ಸಿಗುವಂತಹ ಎಲ್ಲ ಇದು ಸವಲತ್ತುಗಳಿದೆ, ಅದನ್ನ ಬಡವರಿಗೆ ತಲುಪಿಸ್ತಾರೆ ಅಂತ ನಮಗೆ ನಂಬಿಕೆ ಇದೆ ಸರ್. ಯಾಕೆಂತಂದ್ರೆ ಅವ್ರ ಅಣ್ಣ ಅವರ ಹಾದಿಯಲ್ಲಿ ಇವರು ಹೋಗ್ತಾ ಇದ್ದಾರೆ. ಇವರು ಸುರೇಶ್ ಅಣ್ಣ ಅವರು ಒಳ್ಳೆ ರಾಜಕಾರಣಿ ಆಗಿರೋದ್ರಿಂದ ಈ ಉಪಯೋಗನ ಬಡವರಿಗೆ ತಲುಪಿಸ್ಲಿಕ್ಕೆ ಎಷ್ಟು ಆಗ್ಬೇಕೋ ಆ ಕೆಲಸವನ್ನ ಮಾಡ್ಲಿಕ್ಕೆ ಆ ಕಾರ್ಯಕರ್ತರಾಗಿದೆ. ಇವತ್ತಂತೂ ತುಂಬಾ ಖುಷಿ ಆಗಿದೆ, ನನ್ಗಂತೂ ತುಂಬಾ ಖುಷಿ ಆಗಿದೆ. ಯಾಕೆಂತಂದ್ರೆ ನಾನು ರಾಮನಗರ ಜಿಲ್ಲೆಯವನು, ನಾನು ಖುಷಿ ಪಡ್ಲೇಬೇಕು. ಹಾಗಾಗಿ ಎಲ್ಲರೂ ಇಡೀ ರಾಜ್ಯ ಖುಷಿ ಪಟ್ಟಿದೆ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಆ ಶುಭ ಹಾರೈಸ್ತಾ ಇದ್ದೀನಿ ಸರ್.
ಸರ್, ಕ್ಷೇತ್ರದ ಜನತೆ ಈ ಬಾರಿ ಒಂದು ಪರಿವರ್ತನೆ ಆಗಲಿ, ಒಂದು ಮಾಡಿದ ತಪ್ಪು ಸರಿಪಡಿಸ್ಕೊಳಕ್ ಈ ನಿಟ್ಟಲ್ಲಿ ಜಯಬೇರ ಈ ತರ ಬೆಂಬಲ ಕೊಟ್ರ ಅಂತ ಅನ್ಸಲ್ವಾ?
ಇಲ್ಲ ಸರ್, ಆ ತರ ಏನಿಲ್ಲ ಸರ್. ಅವರು ರಾಜಕಾರಣದಲ್ಲಿ ಒಳ್ಳೆ ರಾಜಕಾರಣಿಗಳೇ, ಬಟ್ ಸೋಲು ಗೆಲುವು ಮುಖ್ಯ ಅಲ್ಲ, ಯಾರು ಕೆಲಸ ಮಾಡ್ತಾರೆ ಅದು ಮುಖ್ಯ. ಇವತ್ತು ಏನು ಇವತ್ತು ಯಾರ ತಿಂಗಳು ಎಂಟು ತಿಂಗಳಾಗಿದೆ, ಅವ್ರಿಗೆ ಎಂ ಪಿ ಯಾರಿಗಂತೂ ಗೊತ್ತಿಲ್ಲ. ಒಂದ್ ಲೆಟರ್ ಕೂಡ ಯಾರು ತಂದು ನಾನು ತೋರಿಸ್ಲಿಲ್ಲ ನನ್ನ ಅಧಿಕ ನನ್ನ ಅನುಭವದಲ್ಲಿ. ಹಾಗಾಗಿ ಇವರು ಒಳ್ಳೆ ರಾಜಕಾರಣ ಆಗಿದ್ರೆ ಇದು ಒಳ್ಳೆ ಉಪಯೋಗ ಆಗುತ್ತೆ ಸರ್, ಈ ಉಪಯೋಗನ ಬಳಸ್ಬೋದು.
ಹೋಗೋಣ, ನಾನು ತೆಗಿತೀನಿ, ಹೋಗೋಣ, ನೀನು ಕಳಿಸ್ತೀನಿ, ಹೋಗೋಣ ಹೋಗೋಣ, ನಿಂತ್ಕೊಳ್ಳೋಣ.